ಈ ಬೆಂಗಳೂರು corporation, B W S S B ಬೇರೆ ಎಲ್ಲ ಸೇರಿ ಈ ಪವರ್ ಬಿಲ್ಗೂ ಕ್ಯಾಪ್ಟಿವ್ ಆಗಿ ತಗೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಕಂಪ್ನಿ, ಸಪ್ರೇಟ್ ಕಂಪ್ನಿ ಮಾಡಿಬಿಟ್ಟು ಆ ಕ್ಯಾಪ್ಟಿವ್ ಮಾಡಿದ್ರೆ ನೀವೇನೀಗ ಪವರ್ ಬಿಲ್ ಕಟ್ತಾ ಇರಲ್ಲ, ಅದೊಂದು ಎರಡು ರೂಪಾಯಿ ಉಳಿತದೆ ನಿಮಗೆ. ನೀವೆಲ್ಲ ಕೂತ್ಕೊಂಡು ಒಂದಿನ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಏನು ಬೇಕು ಅಂತ ಒಂದು ಪೇಪರ್ ರೆಡಿ ಮಾಡಿ, ಪೇಪರ್ ರೆಡಿ ಮಾಡಿ ಬಂದು ನನ್ನನ್ನು ಭೇಟಿ ಮಾಡಿ. ಏಕೆಂದರೆ ಪರ್ಮನೆಂಟ್ ಸೊಲ್ಯೂಷನ್, ನಾವೆಲ್ಲ ಟೆಂಪ್ರರಿ. ನಾನು, ಜಯರಾಮು, ಮನೋಹರೆಲ್ಲ ಬರ್ತೀವಿ, ನಾವು ಹೋಗ್ತಾ ಇರ್ತೀವಿ. ನೀವು ನಿಮ್ಮ ಬದುಕನ್ನೇ ಇಲ್ಲಿ ನೀರು ಕೊಡೋದು, ಈ ಸೀರ್ವೇಜ್ ಸಿಸ್ಟಮ್ನ ಮಾಡೋಂಥದ್ದು. ನೀವಿಲ್ಲ ಅಂದರೆ ಬೆಂಗಳೂರಿಗೆ ಹೊಸ ರೂಪನೂ ಬರೋದಿಲ್ಲ, ಸಾಧ್ಯನೂ ಇಲ್ಲ. ಸೊ ಅದಕ್ಕೆ ನೀವು ಏನಾಗಬೇಕು ಒಂದು ಪರ್ಮನೆಂಟ್ ಸೊಲ್ಯೂಷನ್ಗೆ ಅಂತ ಹೇಳಿ ನೀವು ನನಗೆ ಒಂದು ಪೇಪರ್ನ ರೆಡಿ ಮಾಡಿ ಕೊಡಿ. ಯಾವ್ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೇಕು, ಮಾಡೋಕ್ಕೆ ಸಾಧ್ಯನೋ ಆ ಇಂಪ್ಲಿಮೆಂಟ್ನ ನಾವು ಮಾಡೋಣ. ಏನು ಕಷ್ಟವಾದ್ದೇನಿಲ್ಲ.